ಈಗ siddaramaiah ಹೋದ್ರೆ ಆತನಿಗೆ ಏನು ನಷ್ಟ ಇಲ್ಲ, ಆತನ ಹತ್ರಕ್ಕೆ ಏನಿಲ್ಲ, ಹಳ್ಳಿಯಲ್ಲಿ ಒಂದು ಮನೆ ಇದೆ, ಆರಾಮಾಗಿರ್ತಾನೆ. ಇವತ್ತು ಅವನನ್ನು ನಾವು ಕಳ್ಕೊಂಡ್ರೆ ನಾವು ರಾಜ್ಯಕ್ಕೆ ನಷ್ಟ ಆಗತ್ತೆ. ಇದು siddaramaiah ಬೇರೆ ಪಾರ್ಟಿಯಲ್ಲಿ ಇರ್ಬೋದು, ನಾನು ಆ ಪಾರ್ಟಿ ಇಲ್ಲದೆ ಇರ್ಬೋದು, ಆದರೆ ಒಳ್ಳೆ ವ್ಯಕ್ತಿಗೆ ಒಳ್ಳೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಯಾವ ಪಾರ್ಟಿಯಲ್ಲಿದ್ದರೂ ಕೂಡ ಮಾತನ್ನು ಹೇಳ್ತಕ್ಕಂಥದ್ದು ನಮ್ಮ ಧರ್ಮ. ನೀವೊಂದು ಮಾತು ತಿಳ್ಕೊಳ್ಳಿ, siddaramaiah ಏನಾದರೂ ಕೆಳಗೆ ಇಳಿದ್ರೆ ಬೆಂಗಳೂರು ಕೇಂದ್ರಾಡಳಿತ ಪ್ರದೇಶವಾಗತ್ತೆ. ಇದು ಹೊನ್ನಾರ ನಡೀತಾ ಇದೆ. ಇದು ಹೊರಟೋದ್ರೆ ನಾವು ಕರ್ನಾಟಕದ ಕನ್ನಡಿಗರು ಮೈಲಾರಿ ಹೋಟ್ಲಲ್ಲಿ ಸೆಟ್ ದೋಸೆನೂ ನಮಗೆ ಸಿಗಲ್ಲ. ಇನ್ನು siddaramaiahನಿಗೆ ಅಪಜಯ ಅನ್ನೋದು ಇಲ್ಲವೇ ಇಲ್ಲ. ಈ ಇಡಿ ಪಾಡಿ ಮೋಡ ಪಾಡ ಇವೆಲ್ಲ ಬಿಡಿ, ಹೊರಗೆ ಬಂದ್ರೆ ಜನ ನಿಂತರು ಅಂದ್ರೆ ಇದು ಯಾವುದು ನಿಲ್ಲೋದಿಲ್ಲ.